ಕೇಳುಗರಿಗೆಲ್ಲ ಇಂದಿನ ಆರೋಗ್ಯ ಭಾಗ್ಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ, ನಮಸ್ಕಾರ. ಕೇಳಿದ್ರೆ ಇವತ್ತು ಹಲ್ಲು ನೋವಿನ ದಿನ. ಈ ಒಂದು ವಿಶೇಷ ದಿನದ ಸಂದರ್ಭದಲ್ಲಿ ಡಾಕ್ಟರ್ ಸುವರ್ಣ ವಿಜಯ್ ಅವರೊಂದಿಗೆ ಈಗ ಸಂದರ್ಶನವನ್ನು ಕೇಳೋಣ. ಇವರನ್ನು ಸಂದರ್ಶಿಸ್ತಾ ಇದ್ದಾರೆ ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಕೇಳುಗರೆ, ಪ್ರತಿ ವರ್ಷ ಫೆಬ್ರವರಿ ತಿಂಗಳ ಒಂಬತ್ತರಂದು ನಮ್ಮ ದೇಶಾದ್ಯಂತ ಹಲ್ಲು ನೋವು ದಿನವೆಂದು ಆಚರಿಸಲಾಗುತ್ತೆ. ನಮ್ಮ ಜೀವಮಾನದಲ್ಲಿ ಕನಿಷ್ಠ ಒಂದು ಬಾರಿಯಾದರೂ ಈ ಹಲ್ಲು ನೋವು ಸಮಸ್ಯೆಯಿಂದ ನಾವು ಬಳಲಿದ್ದಿದೆ. ಹಾಗಿದ್ದಲ್ಲಿ ಈ ಹಲ್ಲು ನೋವು ಯಾಕೆ ಉಂಟಾಗತ್ತೆ, ಇದಕ್ಕೆ ಪರಿಹಾರ ಏನು, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಸುವರ್ಣ ವಿಜಯ್ ಅವರು. ಇವರು ತಮ್ಮದೇ ಆದ ಚಂದ್ರಶೇಖರ್ ಡೆಂಟಲ್ ಕ್ಲಿನಿಕ್, ಇದರಲ್ಲಿ ರೂಟ್ ಕೆನಾಲ್ ಸ್ಪೆಷಲಿಸ್ಟ್ ಹಾಗೆಯೇ ಕಾಸ್ಮೆಟಿಕ್ ಡೆಂಟಿಸ್ಟ್ ಆಗಿದ್ದಾರೆ. ಹಾಗೆಯೇ ಇವರು ಶಿವಮೊಗ್ಗದ ಸುಬ್ಬಯ್ಯ ದಂತ ವೈದ್ಯಕೀಯ ಮಹಾವಿದ್ಯಾಲಯದ ಕನ್ಸರ್ವೇಟಿವ್ ಡೆಂಟಿಸ್ಟ್ರಿ ಅಂಡ್ ಎಂಡೋಡಾಂಟಿಕ್ಸ್ ವಿಭಾಗದ ಹಿರಿಯ ಪ್ರಾಧ್ಯಾಪಕರು ಕೂಡ ಆಗಿದ್ದಾರೆ. ಹಾಗೆಯೇ ಇವರು ಭಾರತೀಯ ದಂತ ವೈದ್ಯಕೀಯ ಸಂಘ ಮತ್ತು ಇಂಡಿಯನ್ ಎಂಡೋಡಾಂಟಿಕ್ ಸೊಸೈಟಿ ಹಾಗೂ Indian Academy of Conservative Dentistry and ಎಂಡೋಡಾಂಟಿಕ್ಸ್ನ ಸಕ್ರಿಯ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಸುವರ್ಣ ವಿಜಯ್ ಅವರೇ.
ನಮಸ್ಕಾರ.
ಡಾಕ್ಟರ್, ಈ ಹಲ್ಲು ನೋವು ಯಾಕಾಗತ್ತೆ, ಇದಕ್ಕೆ ಕಾರಣವೇನು?
ಹಲ್ಲು ನೋವಿನ ಕಾರಣಗಳನ್ನು ತಿಳ್ಕೊಳ್ಳೋಕೆ ಮುಂಚೆ ಫಸ್ಟ್ ಹಲ್ಲು ನೋವು ಏನು ಅಂತ ತಿಳ್ಕೊಳ್ಳೋಣ. ಹಲ್ಲು ನೋವು ಅಂದ್ರೆ ಹಲ್ಲಿನ ಒಳಗೆ ಅಥವಾ ಹಲ್ಲಿನ ಸುತ್ತಮುತ್ತಲಿನ ಭಾಗ ನೋವು ಕಂಡು ಬಂದರೆ ಅದನ್ನು ಹಲ್ಲು ನೋವು ಅಂತ ಪರಿಗಣಿಸ್ತೀವಿ. ಅದು ವಸಡಿನ ಕಾಯಿಲೆ ಆಗಿರ್ಬೋದು, ಹಲ್ಲಿನ ಹುಳುಕಿನಿಂದ ಆಗಿರ್ಬೋದು, ತನ್ನಷ್ಟಕ್ಕೆ ತಾನೇ ಕಮ್ಮಿ ಆಗದೆ ಇರುವಂತಹ ಹಲ್ಲಿಗೆ ಸಂಬಂಧಪಟ್ಟಿದ್ದ ಹಲ್ಲು ನೋವು ಅಂತ ಪರಿಗಣಿಸ್ತೀವಿ. ಈಗ ನಾವು ಪ್ರಪಂಚದಲ್ಲಿ ಅತಿ ತೀವ್ರವಾಗಿ ನೋವು ಅನುಭವಿಸೋದು ಯಾವುದು? ಹೆರಿಗೆ ನೋವು. ಸೊ ಹೆರಿಗೆ ನೋವು ಆಗಿದ ತಕ್ಷಣ ಅತಿ ತೀವ್ರವಾದ ನೋವು ಅಂದ್ರೆ ನಾವು ಹಲ್ಲು ನೋವನ್ನಂತ ಪರಿಗಣಿಸ್ತೀವಿ. ಈಗ ಇದಕ್ಕೆ ಕಾರಣಗಳು ಅಂತ ಹೇಳಬೇಕು ಅಂತ ಹೇಳಿದ್ರೆ ತುಂಬಾ ಸಾಮಾನ್ಯವಾದ ಕಾರಣ ಅಂದ್ರೆ ಹಲ್ಲಿನ ಹುಳುಕು. ಇದನ್ನ ಬಿಟ್ರೆ ವಸಡಿನ ತೊಂದರೆ, ಇವುಗಳಿಂದ ಆಗುವ ಸೋಂಕು, ಹಲ್ಲಿನ ಬಿರುಕು ಕಾಣುವುದಾಗ್ಲಿ ಅಥವಾ ಮುರಿದು ಹೋದಂತಹ ಹಳೆಯ ಫಿಲ್ಲಿಂಗ್ಗಳಾಗ್ಲಿ ಅಥವಾ ಹಲ್ಲಿನ ಸೂಕ್ಷ್ಮತೆಗಳಾಗ್ಲಿ, ಸೋಂಕಿಂದ ಆಗುವ ಸೈನಸ್ ಅಂತ ಏನ್ ಕರಿತೀವಿ ಅದಾಗ್ಲಿ, ಹಲ್ಲುಗಳು ದವಡೆಯಲ್ಲಿಯೇ ಉಳಿದುಕೊಳ್ಳುವುದಾಗ್ಲಿ, ಇದಕ್ಕೆ ಮುಖ್ಯ ಕಾರಣ ಬುದ್ಧಿ ಹಲ್ಲು. ಸೊ ಇದರ ಬಗ್ಗೆ ಮುಂದೆ ಮತ್ತೆ ಮಾತಾಡೋಣ. ಸೊ ಇವುಗಳು ವಿವಿಧವಾದ ಹಲ್ಲು ನೋವಿಗೆ ಕಾರಣವಾಗಿರುತ್ತೆ.
ಸರಿ ಡಾಕ್ಟರ್, ಇನ್ನು ಈ ಹಲ್ಲು ನೋವಿಗೆ ನಾವು ಮನೆಯಲ್ಲೇ ಏನಾದರೂ ಉಪಶಮನ ಮಾಡ್ಬೋದಾ? ಅಂದರೆ ಈ ಲವಂಗ ಎಣ್ಣೆ ಅಥವಾ ಉಪ್ಪು ನೀರಿನಂತಹ ಕೆಲವು ಸಾಮಾನ್ಯ ಪರಿಹಾರಗಳನ್ನು ನಾವು ಹಲ್ಲು ನೋವಿಗೆ ಬಳಸ್ಬೋದಾ? ಇದ್ರ ಬಗ್ಗೆ ಹೇಳಿ.
ಹಲ್ಲು ನೋವು ಬಂದಿದ ತಕ್ಷಣ ಕೆಲವರಿಗೆ ಇರೋದು ಏನು, ನಾರ್ಮಲಿ ನಾವು ಏನು ಈ ಆರ್ಥೋಪೆಡಿಕ್ಸ್ ಡಾಕ್ಟರ್ ಹತ್ರ ಹೋದಾಗ ಅವ್ರು ಮಾಂಸದ ನೋವಿಗೆ ಅಥವಾ ಮೂಳೆ ನೋವಿಗೆ ಏನ್ ಹೇಳ್ತಾರೆ, ಬಿಸಿ ಕಾವನ್ ಕೊಡಿ.
ಹ್ಮ್
ಆಕ್ಚುಲಿ ಹಲ್ಲು ನೋವು ಅಂತ ಬಂದಾಗ ತುಂಬಾ ಜನ ನನ್ನ ಕ್ಲಿನಿಕ್ಕಿಗೂ ಬರ್ತಾರೆ. ಆ, ಒಂದೊಂದ್ಸತಿ ಪೂರ್ತಿ ಬಾವು ತಗೊಂಡ್ ಬಂದ್ಬಿಡ್ತಾರೆ. ಬಟ್ ಯೂಶಲಿ ಜನರಲ್ಲಿ ಅಷ್ಟೊಂದು ಅರಿವಿಲ್ಲ. ಸೊ ಸೇಮ್ ಅದೇ ಮೂಳೆ ನೋವಿಗೆ ಏನ್ ಕಾವು ಕೊಡ್ತೀವಿ ಅದನ್ನು ಹಲ್ಲಿಗೂ ವರ್ಕ್ ಆಗುತ್ತೆ ಅಂತ ಅನ್ಕೊಂಡು ಕಾವು ಕೊಟ್ಕೊಂಡ್ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇದು ನಾನು ಹೇಳಲೇಬೇಕು, ಯಾಕಂದ್ರೆ ತುಂಬಾ ಜನಕ್ಕೆ ಈ ಮಾಹಿತಿ ಇಲ್ಲ.
ಹ್ಮ್
ಹಲ್ಲು ನೋವು ಬಂದಿದ ತಕ್ಷಣ ಬಿಸಿ ಕಾವು ಕೊಡೋದಾಗ್ಲಿ, ಲವಂಗ ಇಟ್ಕೊಳ್ಳೋದಾಗ್ಲಿ ಹಲ್ಲಲ್ಲಿ, ಅಥವಾ ಅಮೃತಾಂಜನ್ ವಿಕ್ಸ್ ಹಚ್ಕೊಳ್ಳೋದಾಗ್ಲಿ.
ಹಾ.
ಸೊ ಈ ಬಿಸಿ ಕಾವು ಕೊಡೋದ್ರಿಂದ ಏನಾಗುತ್ತೆ, ಒಳಗಡೆ ಇರೋ ಪಲ್ಪ್ ಏನಿರುತ್ತೆ ಅದಕ್ಕೆ ಇರಿಟೇಷನ್ ಆಗಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಇರಿಟೇಷನ್ ಆದಾಗ ಬಾಡಿ ರೆಸ್ಪಾನ್ಸ್ ಇಂದ ಏನಾಗುತ್ತೆ, ಅಲ್ಲಿಗೆ ರಕ್ತ ಸಂಚಲನ ಜಾಸ್ತಿ ಆಗುತ್ತೆ, ನೋವು ಕಮ್ಮಿ ಆಗುತ್ತೆ, ಬಟ್ ಈ ಬಾವು ಮಾತ್ರ ಜಾಸ್ತಿ ಆಗುತ್ತೆ, ಇಲ್ಲದೆ ಇರೋ ಬಾವು ಬಂದ್ಬಿಡುತ್ತೆ.
ಹ್ಮ್
ಸೊ ಈ ತರದ್ದು ಏನು ಹೋಮ್ ರೆಮಿಡೀಸ್ ನಾವು ಮಾಡ್ತೀವಿ, ಈ ತರ ಕಾವು ಹಚ್ಕೊಳ್ಳೋದು, ಲವಂಗ ಹಚ್ಕೊಳ್ಳೋದು ಬೇಡ. ಏನೇ ಮಾಡೋದಿದ್ರು ಒಂದು ಬಟ್ಟೆಯಲ್ಲಿ ಅಥವಾ ಒಂದು ಕವರ್ ಅಲ್ಲಿ ಐಸ್ ಪ್ಯಾಕ್ಸ್ ಅಥವಾ ಐಸ್ ಕ್ಯೂಬ್ಸ್ ನ ಎಲ್ಲಿ ನೋವಾಗ್ತಿದೆ ಅಲ್ಲಿ ಸ್ವಲ್ಪ ಹೊತ್ತು ಇಟ್ಕೊಂಡ್ರೆ ನೋವಿಂದ ರಿಲೀಫ್ ಸಿಗುತ್ತೆ.
ಸರಿ ಡಾಕ್ಟರ್, ನನಗೆ ಹಲ್ಲು ನೋವು ಉಂಟಾದಾಗ ನಾನು ಯಾವಾಗ ದಂತವೈದ್ಯರನ್ನು ಭೇಟಿ ಮಾಡೋದು ಸೂಕ್ತ?
ಈಗ ಹಲ್ಲು ನೋವು ಬಂದಿದೆ ಅಂದಾಗ ಅದು ಆಲ್ರೆಡಿ ನರಾಂಶಕ್ಕೆ ಅಂದ್ರೆ ಪಲ್ಪ್ ಅಂತ ಏನ್ ಹೇಳ್ತೀವಿ ಅಲ್ಲಿಗೆ ಇನ್ವಾಲ್ವ್ ಆಗಿರುತ್ತೆ. ಬಟ್ ನಾನ್ ಹೇಳುವುದೇನಂದ್ರೆ ಹಲ್ಲು ನೋವು ಬರೋವರೆಗೂ ವೇಟ್ ಮಾಡೋದು ಬೇಡ. ಏನಾದ್ರೂ ಬಾಯಲ್ಲಿ ಕ್ಯಾವಿಟೀಸ್ ಕಾಣ್ತು, ತಿನ್ನುವ ಆಹಾರ ಪದಾರ್ಥ ಸಿಕ್ಕೊಳ್ಳೋದಾಗ್ಲಿ ಆ ತರ ಶುರುವಾಯ್ತು ಅಂದ್ರೆ ಹಲ್ಲು ನೋವಿಗಿಂತ ಮುಂಚೆನೆ ಅದ ಒಂದ್ ಸ್ಟೇಜ್ ಸೆನ್ಸಿಟಿವಿಟಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಅವಾಗ್ಲೇನೆ ಬಂದು ದಂತ ವೈದ್ಯರನ್ನ ಭೇಟಿ ಮಾಡ್ಕೊಂಡು ಅದಕ್ಕೆ ಸಂಬಂಧಪಟ್ಟ ಟ್ರೀಟ್ಮೆಂಟ್ ನ ಮಾಡಿಸ್ಕೊಂಡ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಡಾಕ್ಟರ್, ಇನ್ನೂ ಈ ಹಲ್ಲು ನೋವು ಹೆಚ್ಚು ಗಂಭೀರವಾದ ಯಾವುದಾದ್ರೂ ಸಮಸ್ಯೆಗಳನ್ನು ಸೂಚಿಸಬಹುದಾ?
ಹೌದು, ಡೆಫಿನೆಟ್ಲಿ ಇದು ಸೀರಿಯಸ್ ಪ್ರಾಬ್ಲಮ್. ಯಾಕಂದ್ರೆ ಆಲ್ರೆಡಿ ನಾನು ಮುಂಚೆ ಏನ್ ಮೆನ್ಷನ್ ಮಾಡಿದ ಪ್ರಕಾರ ಹಲ್ಲು ನೋವು ಬರೋದು ಯೂಶಲಿ ಒಳಗಡೆ ಇರೋ ನರಾಂಶಕ್ಕೆ ಮುಟ್ಟಿದಾಗ ಮಾತ್ರ. ಸೊ ಇದಕ್ಕಿಂತ ಗಂಭೀರ ಇನ್ನೇನು ಅಲ್ಲ. ಸೊ ಹಲ್ಲು ನೋವು ಬರಕ್ ಮುಂಚೆನೆ ಮಾಡ್ಕೊಂಡ್ರೆ ಬೆಟರ್. ಹಲ್ಲು ನೋವು ಬಂದ ಮೇಲೆ ನೀವು ಆದಷ್ಟು ಬೇಗ ದಂತವೈದ್ಯರ ಹತ್ರ ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರೆ ಒಳ್ಳೇದು. ಯೂಶಲಿ ಪೇಷಂಟ್ಸ್ ಬರೋದು ಹಲ್ಲು ನೋವು ಬರೋರ್ಗು ಕಾದು ಬರ್ತಾರೆ. ಸೊ ನಾನ್ ಮುಂಚೆನೆ ಹೇಳಿದ ತರಹ ಹಲ್ಲು ನೋವು ಬರಕ್ ಮುಂಚೆನೆ ಮಾಡಿಸ್ಕೊಂಡ್ರೆ ಒಳ್ಳೇದು. ಬಟ್ ಹಲ್ಲು ನೋವು ಬಂದ ಮೇಲೆ ಸಹ ಕೆಲವರು ಮೆಡಿಕೇಶನ್ಸ್ ತಗೊಂಡು ಸುಮ್ನಾಗ್ಬಿಡ್ತಾರೆ. ಬಟ್ ಈ ತರ ಮಾಡಿದಾಗ ಏನಾಗುತ್ತೆ, ಹಲ್ಲು ಹುಳುಕು ಸ್ಟಾಪ್ ಆಗಲ್ಲ, ಮೆಡಿಕೇಶನ್ಸ್ ಇಂದ ನಿಲ್ಲಲ್ಲ ಹಲ್ಲು ಹುಳುಕು. ಹಲ್ಲು ಹುಳುಕು ಪ್ರೋಗ್ರೆಸ್, ಕೇರೀಸ್ ಪ್ರೋಗ್ರೆಸ್ ಆಗ್ತಾನೆ ಇರುತ್ತೆ. ಸೊ ಈ ತರ ಆದಾಗ ಏನಾಗುತ್ತೆ, ತುಂಬಾ ಹಲ್ಲಿನ ಅಂಶ ಹೋಯ್ತು ಅಂತಂದ್ರೆ ನಮಗೆ ಉಳಿಸ್ಲಿಕ್ಕೂ ಕಷ್ಟ ಆಗುತ್ತೆ. ಸುಮಾರು ಜನ ಬರ್ತಾರೆ, ಲೈಕ್ ಪೂರ್ತಿ ಏನೂ ಇರಲ್ಲ, ಪೂರ್ತಿ ಬೇರು ಇಟ್ಕೊಂಡ್ ಬಂದಿರ್ತಾರೆ, ಉಳ್ಸಿ ಅಂತ ಹೇಳ್ತಾರೆ, ಆಗಲ್ಲ. ಸೊ ಆದಷ್ಟು ಬೇಗ ಅಂದ್ರೆ ಒಂದು ಹಲ್ಲು ಉಳ್ಸೋ ಸ್ಟೇಜ್ ಅಲ್ಲಿ ಬಂದ್ರೆ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಮಾಡಿ ಕ್ಯಾಪ್ ಹಾಕಿ ಉಳಿಸ್ಬೋದು. ಸೊ ಆದಷ್ಟು ಬೇಗ ಬಂದು ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರೆ ಒಳ್ಳೇದು.
ನನಗೆ ಭವಿಷ್ಯದಲ್ಲಿ ಹಲ್ಲು ನೋವು ಬರದೇ ಇರೋ ಹಾಗೆ ನಾನು ಅದನ್ನು ಹೇಗೆ ತಡೆಗಟ್ಬೋದು ಡಾಕ್ಟರ್?
ಒಂದು ಹಲ್ಲು ಉಜ್ಜುವಿಕೆ ಅದು ಎರಡು ಸತಿ ಆಗ್ಬೇಕು, ಬೆಳಗ್ಗೆ ಆಗ್ಬೇಕು ಹಾಗೂ ರಾತ್ರಿ ಆಹಾರ ಸೇವಿಸಿದ ನಂತರ ನಿದ್ದೆ ಮಾಡುವ ಮುಂಚೆ ಅದಾಗಬೇಕು.
ಹ್ಮ್. ರಾತ್ರಿ.
ಅದಾದ್ಮೇಲೆ ಫ್ಲಾಸಿಂಗ್ ಅಂತ ಏನ್ ಹೇಳ್ತೀವಿ ನಾವು, ಫ್ಲಾಸಿಂಗ್ ಒಂದು ಡೈಲಿ.
ಹ್ಮ್.
ಫ್ಲಾಸಿಂಗ್ ಅಂದ್ರೆ ಹಲ್ಲು ಮಧ್ಯ ಇರೋ ಏನು ಆಹಾರ ಸಿಕ್ಕೊಂಡಿರುತ್ತೆ ಅದನ್ನ ತೆಗೆಯುತ್ತೆ.
ಹ್ಮ್.
ಸೊ ಅದೊಂದು ಡೈಲಿ ರೆಗ್ಯುಲರ್ ಪ್ರಾಕ್ಟೀಸ್ ಆಗಿರ್ಬೇಕು.
ಹಾಂ.
ಅದು ಬಿಟ್ರೆ ಆರು ತಿಂಗಳಿಗೊಮ್ಮೆ ದಂತ ವೈದ್ಯರ ಹತ್ರ ಒಂದು ಚೆಕಪ್ ಆದ್ರೆ ಏನೇ ನಿಮಗೆ ಇನಿಷಿಯಲ್ ಸಮಸ್ಯೆ ಇದ್ರೂ ಅಲ್ಲಿಗೆ ಅವರು ಟ್ರೀಟ್ಮೆಂಟ್ನ ಹೇಳ್ತಾರೆ.
ಹ್ಮ್. ಡಾಕ್ಟರ್, ಇನ್ನು ಹಲ್ಲು ಸರಿಯಾಗಿ ಉಜ್ಜುವ ಕ್ರಮ ಯಾವುದು, ಇದ್ರ ಬಗ್ಗೆ ಹೇಳಿ.
ಹಲ್ಲು ಉಜ್ಜುವುದು ಯಾವಾಗಲೂ ವರ್ಟಿಕಲ್ ಡೈರೆಕ್ಷನ್ ಅಲ್ಲಿ ಇರುತ್ತೆ. ತುಂಬಾ ಜನ ನನ್ನ ಕ್ಲಿನಿಕ್ಗೆ ಬರ್ತಾರೆ, ಕೆಲವೊಬ್ರು ಹಲ್ಲು ಕತ್ತಲ್ಲಿ ಕ್ಲೀನೇ ಆಗಿರಲ್ಲ, ಅಂದ್ರೆ ಅವರು ಹಾರಿಸಾಂಟಲ್ ಮೆಥಡ್ ನ ಯೂಸ್ ಮಾಡ್ತಾರೆ.
ಹ್ಮ್. ಹ್ಮ್.
ಹಾರಿಸಾಂಟಲ್ ಮೆಥಡ್ಗಿಂತ ವರ್ಟಿಕಲ್ ಮೆಥಡ್ ಮಾಡಿದ್ರೆ ಒಳ್ಳೇದು. ಬಾಸ್ ಟೆಕ್ನಿಕ್ ಅಂತ ಹೇಳ್ತೀವಿ. ಬ್ರಷ್ ನ ಯಾವಾಗ್ಲೂ ಹಲ್ಲಿನ ಕತ್ ಹತ್ರ ಫಾರ್ಟಿ ಫೈವ್ ಡಿಗ್ರಿ ಆಂಗ್ಯುಲೇಷನ್ ಇಟ್ಕೊಂಡು ಒಂದ್ ನಾಲ್ಕೈದು ವೈಬ್ರೇಷನ್ಸ್ ಕೊಟ್ಬಿಟ್ಟು ಕೆಳಗಡೆ ಎಳ್ಕೋಬೇಕು, ಮೇಲ್ಗಡೆ ಹಲ್ಲನ್ನ ಕೆಳಗಡೆ ಎಳ್ಕೋಬೇಕು, ಕೆಳಗಡೆ ಬ್ರಷ್ ನ ಮೇಲ್ಗಡೆ.
ಹ್ಮ್. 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 ಹ್ಮ್.
ಸೊ ಈ ತರ ವರ್ಟಿಕಲ್ ಡೈರೆಕ್ಷನ್ ಎಲ್ಲ ಕಡೆನೂ ಮಾಡ್ಕೋತಾ ಹೋಗ್ಬೇಕು.
ಹ್ಮ್.
ಇನ್ನೊಂದು ಏನಂದ್ರೆ ಸಾಫ್ಟ್ ಅಥವಾ ಅಲ್ಟ್ರಾ ಸಾಫ್ಟ್ ಬಗೆಯ ಟೂತ್ ಬ್ರಷ್ ನ ಯೂಸ್ ಮಾಡಿದ್ರೆ ಒಳ್ಳೇದು.
ಹಾಂ. ಹ್ಮ್. ಹಾಂ.
ಇನ್ನೊಂದು ಫ್ಲೋರೈಡ್ ಅಂಶ ಇರುವ ಪೇಸ್ಟ್ ನ ಯೂಸ್ ಮಾಡಿದ್ರೆ ಹಲ್ಲು ಹುಳುಕಿನ ಚಾನ್ಸಸ್ ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಮ್.
ಡಾಕ್ಟರ್, ಹಲ್ಲಿನ ನೋವಿಗೆ ಹಾಗೆ ಹಲ್ಲಿನ ಸೂಕ್ಷ್ಮ ಸಂವೇದನೆಗೆ ಇರುವ ವ್ಯತ್ಯಾಸಗಳ್ಯಾವುವು?
ಹಲ್ಲು ಸೂಕ್ಷ್ಮತೆ ಅಂತ ಹೇಳಿದ್ರೆ ನಾವೇನಾದ್ರೂ ಬಿಸಿ ಪದಾರ್ಥ ಅಥವಾ ತುಂಬಾ ತಣ್ಣಗಿರೋ ಪದಾರ್ಥನ ಸೇವಿಸ್ಕೊಂಡಾಗ ತುಂಬಾ ಜುಮ್ ಅನ್ಸೋದೇನಾಗುತ್ತೆ, ಹಲ್ಲಿನ ಅತಿ ಸೂಕ್ಷ್ಮತೆ ಅಂತ ಹೇಳ್ತೀವಿ. ಹಲ್ಲು ನೋವೇನಾಗುತ್ತೆ, ಅದು ನೀವು ಬಿಸಿ ತಗೊಳ್ಳಿ ತಣ್ಣದ್ ತಗೊಳ್ಳಿ ಏನೇ ತಗೊಂಡ್ರು ಹಲ್ಲು ನೋವು ಒಂದ್ಸತಿ ಬಂದಾಗ ಅದು ಕಂಟಿನ್ಯೂಸ್ ಆಗಿ ಇರುತ್ತೆ.
ಹ್ಮ್.
ಕಂಟಿನ್ಯೂಸ್ ಟೈಪ್ ಆಫ್ ಪೇನ್ ಅಂತ ಏನ್ ಹೇಳ್ತೀವಿ ಅದು ಹಲ್ಲು ನೋವಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೆನ್ಸಿಟಿವಿಟಿಯಲ್ಲಿ ಬಿಸಿ ಅಥವಾ ತಣ್ಣಂದು ತಗೊಂಡಿದ ತಕ್ಷಣ ಇರುತ್ತೆ, ಅದಾಗಿದ ತಕ್ಷಣ ಸ್ವಲ್ಪ ಹೊತ್ತಾದ್ಮೇಲೆ ಕಮ್ಮಿ ಆಗ್ಬಿಡುತ್ತೆ.
ಹ್ಮ್.
ಆಮೇಲೆ ಅತಿ ಸೂಕ್ಷ್ಮತೆಯಲ್ಲಿ ಏನಾಗುತ್ತೆ, ಒಂದು ಫಿಲ್ಲಿಂಗ್ ಅಲ್ಲಿ ಕಮ್ಮಿ ಆಗ್ಬಿಡುತ್ತೆ, ನರಾಂಶ ಇನ್ವಾಲ್ವ್ ಆಗಿರಲ್ಲ, ಯಾವುದೇ ತರದ ಇನ್ಫೆಕ್ಷನ್ ಇರಲ್ಲ.
ಹ್ಮ್.
ಹಾಗೆ ಹಲ್ಲು ನೋವು ಏನ್ ಹೇಳ್ತೀವಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ನರಾಂಶ ಇನ್ವಾಲ್ವ್ ಆಗಿರುತ್ತೆ. ಸೊ ಅದಕ್ಕೆ ಏನು ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಆಗಿ ಏನಿದೆ ನಿಮ್ಮ ದಂತ ವೈದ್ಯರು ಚೆಕಪ್ ಮಾಡಿ ಹೇಳ್ತಾರೆ.
ಹ್ಮ್. ಡಾಕ್ಟರ್, ನಾನು ಹಲ್ಲು ನೋವಿಗೆ ನೋವು ನಿವಾರಕಗಳು ಅಂದರೆ ಪೇನ್ ಕಿಲ್ಲರ್ಸ್ಗಳನ್ನು ಬಳಸ್ಬೋದಾ?
ಒಂದು ಹೇಳ್ಬೇಕಂದ್ರೆ ಓವರ್ the counter medications ತಗೊಳ್ಳೋದು ರೆಕಮೆಂಡೆಡ್ ಇಲ್ಲ ಯಾವಾಗಲೂ.
ಹ್ಮ್.
ಆಲ್ವೇಸ್ ದಂತ ವೈದ್ಯರ ಸಲಹೆಯಿಂದ ತಗೊಳ್ಳೋ ಮೆಡಿಕೇಶನ್ಸೇ ಪ್ರಿಫರ್ ಮಾಡಿ. ಐಸ್ ಪ್ಯಾಕ್ ಇಟ್ಕೊಂಡ್ರೆ ನೋವು ಒಂದು ಮಟ್ಟಿಗೆ ಕಮ್ಮಿ ಆಗುತ್ತೆ.
ಹ್ಮ್.
ಬಟ್ ನಿಮ್ಮಷ್ಟಿಗೆ ನೀವೇ ಮೆಡಿಕೇಶನ್ಸ್ ತಗೊಳ್ಳೋದು ನಾನು ರೆಕಮೆಂಡ್ ಮಾಡೋದಿಲ್ಲ.
ಹಾಂ. ಡಾಕ್ಟರ್, ಇನ್ನೂ ಈ ಹಲ್ಲು ನೋವು ಸಾಮಾನ್ಯವಾಗಿ ಎಷ್ಟು ಕಾಲ ಇರುತ್ತೆ?
ಒಂದು ಉದಾಹರಣೆ ಕೊಟ್ಟು ಹೇಳ್ಬೇಕಂತ ಹೇಳಿದ್ರೆ, ನಾವು ನಾರ್ಮಲಿ ಒಂದು ಫಿಸಿಷಿಯನ್ ಹತ್ರ ಹೋದಾಗ ಜ್ವರಕ್ಕಾಗ್ಲಿ ಕೆಮ್ಮಿಗಾಗ್ಲಿ ನೆಗಡಿಗಾಗ್ಲಿ ಹೋದಾಗ ಅವರು ಒಂದು ಮೆಡಿಕೇಶನ್ಸ್ ಕೊಡ್ತಾರೆ, ಅದು ತಗೊಂಡಿದ ತಕ್ಷಣ ಕಮ್ಮಿ ಆಗುತ್ತೆ.
ಹ್ಮ್.
ಬಟ್ ಹಲ್ಲು ನೋವಲ್ಲಿ ಏನಾಗುತ್ತೆ ಅಂದ್ರೆ ಮೆಡಿಕೇಶನ್ಸ್ ಕೊಡೋದು ಇದು ಟೆಂಪ್ರರಿ ರಿಲೀಫ್ ಕೊಡುತ್ತೆ, ತಾತ್ಕಾಲಿಕ. ಸೊ ನೀವೇನು ಟ್ರೀಟ್ಮೆಂಟ್ ಮಾಡಿಸ್ಕೋತೀರಾ, ರೂಟ್ ಕೆನಾಲ್ ಆಗ್ಲಿ ತೆಗೆಸ್ಕೊಳ್ಳೋದಾಗ್ಲಿ, ಅದು ಏನು ಕಾರಣ ಇದೆ ಅದಕ್ಕೆ ಅದನ್ನ ತೆಗ್ದಾಗ ಮಾತ್ರ ಹಲ್ಲು ನೋವು ಕಮ್ಮಿ ಆಗುತ್ತೆ.
ಹಾಂ. ಹ್ಮ್.
ಬರೀ ಟ್ಯಾಬ್ಲೆಟ್ಸ್ ಇಂದ ಕಮ್ಮಿ ಆಗೋದಿಲ್ಲ.
ಡಾಕ್ಟರ್, ಇನ್ನು ಕೆಲವು ಹಲ್ಲು ನೋವುಗಳಲ್ಲಿ ಊತ, ಜ್ವರ ಅಥವಾ ನುಂಗಲು ತೊಂದರೆ ಆಗೋದು ಈ ಥರದ ಸಮಸ್ಯೆಗಳನ್ನು ಕಾಣ್ತೀವಲ್ಲ, ಇದಕ್ಕೆ ಕಾರಣವೇನು?
ಇದಕ್ಕೆ ಮುಂಚೆ ಹೇಳಬೇಕು ಅಂದ್ರೆ ಮೊದಲು ಹಲ್ಲುಗಳು ದವಡೆಯಲ್ಲಿ ಅಥವಾ ಒಸಡಲ್ಲಿ ಜಾಗ ಬರ್ದಲೆ ಸಿಕ್ಕೊಂಡಿರ್ತವೆ, ಅದು ಇಂಪ್ಯಾಕ್ಟೆಡ್ ಟೂತ್ ಅಂತ ಕರಿತೀವಿ.
ಹ್ಮ್.
ಸೊ ಅವು ಆಗೋದು ಯಾವಾಗ ಅಂತ ಹೇಳಿದ್ರೆ ನಮ್ಮಲ್ಲಿ ನಮ್ಮ ಬುದ್ಧಿ ಹಲ್ಲು ಏನ್ ಬರ್ತಾವಲ್ಲ, ಯೂಶಲಿ ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಒಳಗಡೆ ಬರೋ ಹಲ್ಲು. ಆ ವಯಸ್ಸಲ್ಲಿ ಆಲ್ರೆಡಿ ನಮಗೆ ಎಲ್ಲ ಹಲ್ಲುಗಳು ದವಡೆಯಲ್ಲಿ ಬಂದಿರ್ತವೆ, ಅದ್ರದ್ದು ಜಾಗಗಳನ್ನ ತಗೊಂಡಿರ್ತವೆ. ಸೊ ಇದು ಕೊನೆಯದಾಗಿ ಬರೋದ್ರಿಂದ ಅದಕ್ಕೆ ದವಡೆಯಲ್ಲಿ ಒಂದ್ಸತಿ ಜಾಗ ಇರ್ಲಿಲ್ಲ ಅಥವಾ ದವಡೆ ಅಳತೆ ಕಮ್ಮಿ ಇತ್ತು ಅಂದಾಗ ದವಡೆಯಲ್ಲಿ ಜಾಗ ಇರದೇ ಕಾರಣ ಏನಾಗುತ್ತೆ, ಇದು ಬರ್ದಲೆ ಒಳಗಡೆನೆ ಸಿಕ್ಕೊಳ್ಳುತ್ತೆ.
ಹ್ಮ್. ಹಾಂ.
ಸಿಕ್ಕೊಂಡಾಗ ಆ ಎರಪ್ಷನ್ ಪ್ರೆಷರ್ ಇಂದ ಏನಾಗುತ್ತೆ ಅಂದ್ರೆ ಮೇಲ್ಗಡೆ ವಸಡಿಗೆ ಒತ್ತಡ ಕೊಡಕ್ ಸ್ಟಾರ್ಟ್ ಮಾಡುತ್ತೆ.
ಹಾಂ.
ಒತ್ತಡ ಕೊಡಕ್ ಸ್ಟಾರ್ಟ್ ಮಾಡಿದಾಗ ಮೇಲ್ಗಡೆ ವಸಡು ಕೆಂಪಾಗೋದಾಗ್ಲಿ ಇನ್ಫ್ಲೇಮ್ ಆಗೋದಾಗ್ಲಿ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಇದನ್ನ ಇಗ್ನೋರ್ ಮಾಡಿದ್ವಿ ಅಂದ್ರೆ ಮುಂದೆ ಜ್ವರ ಆಗ್ಲಿ ಅಥವಾ ಹೂತ ಆಗ್ಲಿ ಚಾನ್ಸಸ್ ಇರುತ್ತೆ.
ಹ್ಮ್.
ಸೊ ಇದಕ್ಕೆ ಮೇನ್ ಪರಿಹಾರ ಅಂದ್ರೆ ಹಲ್ ತೆಗೆಸ್ಕೊಳ್ಬೇಕು.
ಹ್ಮ್.
ಇವಾಗಿನ ಜನರೇಷನ್ ನಾವು ನೋಡೋ ಪ್ರಕಾರ ಕೆಲವು ಸತಿ ಅದರದ ಟೂತ್ ಬಡ್ಡೆ ಇರಲ್ಲ, ಬುದ್ಧಿ ಹಲ್ಲಿನ ಟೂತ್ ಬಡ್ಡೆ ಇರಲ್ಲ.
ಹ್ಮ್.
ಪೇಷಂಟ್ಸ್ ಸುಮಾರು ಜನಕ್ಕೆ ಈ ತರ ಪ್ರಾಬ್ಲಮ್ಸ್ ಬರುತ್ತೆ.
ಹ್ಮ್.
ದವಡೆಯಲ್ಲಿ ಜಾಗ ಇರಲ್ಲ, ಚಿಕ್ಕ ದವಡೆ ಇರುತ್ತೆ.
ಹ್ಮ್.
ಆಗಿನ ಜನರೇಷನ್ ಎಲ್ಲರದು ಚಿಕ್ಕ ದವಡೆನೆ.
ಹ್ಮ್.
ಸೊ ಜಾಗ ಇರದೇ ಕಾರಣ ಏನಾಗುತ್ತೆ, ಮೋಸ್ಟ್ ಆಫ್ the time ಬುದ್ಧಿ ಹಲ್ಲು ಸಿಕ್ಕೊಂಡಿರುತ್ತೆ. ಸೊ ಅದನ್ನ ತೆಗಿಯೋದು ಒಂದೇ ಪರಿಹಾರ ಇರೋದು.
ಹಾಂ.
ಇದು ಆದಾಗ ಏನ್ ಮಾಡ್ಬೋದು ಅಂದ್ರೆ ಹೋಮ್ ರೆಮಿಡಿ ಅಂತ ಹೇಳ್ಬೇಕು.
ಹ್ಮ್.
ಉಪ್ಪು ನೀರಿಂದ ಗಾರ್ಗಲ್ ಮಾಡೋದಾಗ್ಲಿ, ಆ ಜಾಗದಲ್ಲಿ ಊಟ ಸಿಕ್ಕೊಳ್ದೇ ಇರೋ ತರ ಇಟ್ಕೊಳ್ಳೋದಾಗ್ಲಿ ಮಾಡ್ಬೋದು.
ಹ್ಮ್.
ಬಟ್ ತೆಗಿಯೋದು ಮಾತ್ರ, ಎಕ್ಸ್ಟ್ರಾಕ್ಷನ್ ಮಾಡೋದು ಮಾತ್ರ ಇದಕ್ಕೆ ಶಾಶ್ವತ ಪರಿಹಾರ.
ಸರಿ ಡಾಕ್ಟರ್, ಇನ್ನು ಏನಾದರೂ ಇಂಜುರಿಯಿಂದ ಅಥವಾ ಡೆಂಟಲ್ ಪ್ರೊಸೀಜರ್ನ ಬಳಿಕ ಆಗುವ ಹಲ್ಲು ನೋವಿಗೆ ಕಾರಣವೇನು?
ಒಂದು ದಂತವೈದ್ಯರು ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ ಮೇಲೆ ಏನಾದರೂ ಹಲ್ಲು ನೋವು ಕಾಣಿಸ್ಕೊಂತು ಅಂದ್ರೆ ಯೂಶಲಿ ರೂಟ್ ಕೆನಾಲ್ ಏನಿದೆ ಅದು ಒಂದು ವಿಸಿಟ್ ಅಲ್ಲೂ ಮಾಡ್ಬೋದು ಅಥವಾ ಮಲ್ಟಿ ಸಿಟ್ಟಿಂಗ್ ರೂಟ್ ಕೆನಾಲ್ ಅಂತಾನು ಮಾಡ್ಬೋದು. ಈ ಮಲ್ಟಿ ಸಿಟ್ಟಿಂಗ್ ರೂಟ್ ಕೆನಾಲ್ ಮಾಡಿದಾಗ ಏನಾಗುತ್ತೆ, ಒಂದು ಅಪಾಯಿಂಟ್ಮೆಂಟ್ ಇಂದ ಇನ್ನೊಂದು ಅಪಾಯಿಂಟ್ಮೆಂಟ್ಗೆ ಪೇಷಂಟ್ಗೆ ಪೇನ್ ಬರೋ ಚಾನ್ಸಸ್ ಇರುತ್ತೆ. ಇದಕ್ಕೆ ಕಾರಣ ಹೇಳಬೇಕು ಅಂತ ಹೇಳಿದ್ರೆ, ಒಂದು ದಂತವೈದ್ಯರು ಏನೋ ಫೈಲ್ಸ್ ಅಂತ ಬ್ರಷಸ್ ಅಂತ ಏನು ಯೂಸ್ ಮಾಡಿರ್ತಾರೆ ರೂಟ್ ಕೆನಾಲ್ ನ ಕ್ಲೀನ್ ಮಾಡ್ಲಿಕ್ಕೆ, ಅದು ಒಂದ್ ವೇಳೆ ಒಳಗಡೆನೆ ಮುರ್ಕೊಂಡು ಹೋಗಿತ್ತು ಅಥವಾ ಆ ಬ್ರಷ್ ಬೇರಿನ ತುದಿಗಿಂತ ಆಚೆ ಬಂದು ಆಚೆ ಇರೋ ಸ್ಟ್ರಕ್ಚರ್ಸ್ ನ ಹಾರ್ಮ್ ಮಾಡಿತ್ತು ಅಂದಾಗ ಮಾತ್ರ ಈ ತರದ ಪೇನ್ ಸ್ಟಾರ್ಟ್ ಆಗಕ್ ಚಾನ್ಸಸ್ ಇರುತ್ತೆ. ಅದು ಬಿಟ್ರೆ ರೂಟ್ ಕೆನಾಲ್ ಪ್ರೊಸೀಜರ್ ಅಲ್ಲಿ ಆಲ್ರೆಡಿ ದಂತವೈದ್ಯರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ, ಏನು ಕಟ್ಟಿದ್ದು ಏನೋ ಆಗೋ ಹಾಗಿಲ್ಲ ಅಂತ. ಕೆಲವು ಪೇಷಂಟ್ಸ್ ಬರ್ತಾರೆ, ರೂಟ್ ಕೆನಾಲ್ ಫಸ್ಟ್ ವಿಸಿಟ್ ಮಾಡಿ ಸೆಕೆಂಡ್ ವಿಸಿಟ್ ಗೆ ಆಲ್ರೆಡಿ ಹಲ್ಲು ಮುರ್ಕೊಂಡ್ ಬಂದಿರ್ತಾರೆ, because instructions follow ಮಾಡಿರಲ್ಲ. ಏನಾಗುತ್ತೆ ಅಂದ್ರೆ ರೂಟ್ ಕೆನಾಲ್ ಸ್ಟಾರ್ಟ್ ಮಾಡಿದಾಗ ನಾವು ನರಾಂಶ ಎಲ್ಲ ತೆಗ್ದಿರ್ತೀವಿ ಫಸ್ಟ್ ಸ್ಟೆಪ್ ಅಲ್ಲಿ. ಸೊ ಏನಾಗುತ್ತೆ, ಅಲ್ಲಿಗೆ ರಕ್ತದ ಅಂಶ ಆಗ್ಲಿ ಏನು ನೀರಿನ ಅಂಶ ಏನು ಇರಲ್ಲ ಹಲ್ಲಲ್ಲಿ. ಸೊ ಇದು ಪೂರ್ತಿ ಗಾಜಿನ ಸಮ ಆಗಿರುತ್ತೆ ಹಲ್ಲು. So root canal treatment start ಆಗಿದ ತಕ್ಷಣ ಪೇಷಂಟ್ ಗಟ್ಟಿದೇನು ತಿನ್ನೋ ಹಾಗಿಲ್ಲ. ಗಟ್ಟಿ ತಿಂದ ತಕ್ಷಣ ಏನಾಗುತ್ತೆ, ಆ ಫೋರ್ಸಿಗೆ ಆಕ್ಲೂಷಲ್ ಫೋರ್ಸಸ್ ಅಂತ ಏನ್ ಹೇಳಿ ನಾವು ಕರಿತೀವಿ, ಅದರಿಂದ ಹಲ್ಲು ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಹಲ್ಲು ಒಂದ್ಸತಿ ಸೀಳಾಯ್ತು ಅಥವಾ ಹಸಡಿನ ಕೆಳಗಡೆ ಆ ಸೀಳು ಆಲ್ರೆಡಿ ಎಕ್ಸ್ಟೆಂಡ್ ಆಯ್ತು ಅಂದಾಗ ಹಲ್ಲು ತೆಗೆಸ್ಕೋಬೇಕಾಗುತ್ತೆ, ಸಿವಿಯರ್ ಪೇನ್ ಸ್ಟಾರ್ಟ್ ಆಗುತ್ತೆ. ಸೊ ದಂತವೈದ್ಯರು ಹೇಳಿದ ಇನ್ಸ್ಟ್ರಕ್ಷನ್ಸ್ ನ ನೀಟಾಗಿ ಫಾಲೋ ಮಾಡಿದ್ರೆ ಈ ತರದ್ ಏನು ಚಾನ್ಸಸ್ ಇರೋದಿಲ್ಲ.
ಡಾಕ್ಟರ್, ಇನ್ನು ಶಿಶುವಿನಲ್ಲಿ ಅಥವಾ ಮಕ್ಕಳಲ್ಲಿ ಕಾಣುವ ಹಲ್ಲು ನೋವಿಗೆ ಕಾರಣವೇನು?
ಈಗ ಮಕ್ಕಳದ ಹಲ್ಲು ಅಂತ ತಗೊಂಡಾಗ ಯೂಶಲಿ ಪೇರೆಂಟ್ಸ್ ಏನಿರುತ್ತೆ, ಇದು ಹಾಲ್ ಹಲ್ಲು, ಟ್ರೀಟ್ಮೆಂಟ್ ಅಗತ್ಯ ಇಲ್ಲ ಅಂತ ಒಂದು ತಲೆಯಲ್ಲಿ ಇರುತ್ತೆ. ಬಟ್ ಇದ್ರದ್ದು ಇಂಪಾರ್ಟೆನ್ಸ್ ನಾನು ಹೇಳಲೇಬೇಕು. ಯಾಕಂದ್ರೆ ಹಾಲ್ ಹಲ್ಲು ಹುಳುಕು ಆಗೋದು ತುಂಬಾ ಬೇಗ, ಯಾಕಂದ್ರೆ ಮಿನರಲ್ಸ್ ಅದ್ರದ್ದು ಆಕಾರ ಕೂಡ ಹಾಗೆ ಇರುತ್ತೆ. ಪ್ಲಸ್ ಕೆಳಗಡೆ ತುಂಬಾ ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ, ಹಾಲ್ ಹಲ್ಲಿನ ಕೆಳಗಡೆನೆ ಶಾಶ್ವತ ಹಲ್ಲಿನ ಮೊಳಕೆ ಇರುತ್ತೆ. ಸೊ ಇದು ನೀವು ನಿಮ್ಮ ಮಕ್ಕಳ ಹಲ್ಲ ಹುಳುಕಿನ ಏನಾರು ಇಗ್ನೋರ್ ಮಾಡಿದ್ರಿ ಅಂದ್ರೆ ಇನ್ಫೆಕ್ಷನ್ ಏನಿದೆ ನರಾಂಶನ ಇನ್ವಾಲ್ವ್ ಮಾಡಿ ಬೇರ್ ಹತ್ರ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಕೆಳಗಡೆ ಇರೋ ಶಾಶ್ವತ ಹಲ್ಲಿನ ಮೊಳಕೆಗೆ ಇದು ಅಫೆಕ್ಟ್ ಆಗುತ್ತೆ. ಹೇಗೆ ಅಫೆಕ್ಟ್ ಆಗುತ್ತೆ ಅಂತ ಹೇಳಿದ್ರೆ, ಮಿನರಲ್ಸ್ ಕಮ್ಮಿ ಆಗುತ್ತೆ. ಶಾಶ್ವತ ಹಲ್ಲಲ್ಲಿ ಮಿನರಲ್ಸ್ ಕಮ್ಮಿ ಆಗಿ ವೈಟ್ ಪ್ಯಾಚಸ್ ಸ್ಟಾರ್ಟ್ ಆಗುತ್ತೆ. ಈ ತರ ಆಗೋದ್ರಿಂದ ಏನಾಗುತ್ತೆ, ಶಾಶ್ವತ ಹಲ್ಲಿಗೂ ಹುಳುಕಾಗೋ ಚಾನ್ಸಸ್ ಇನ್ನೂ ಬೇಗ ಕೇರೀಸ್ ಪ್ರೋಗ್ರೆಷನ್ ಸ್ಟಾರ್ಟ್ ಆಗುತ್ತೆ. ಅದು ಒಂದು. ಇನ್ನೊಂದು ಏನಂತ ಹೇಳಿದ್ರೆ, ಈಗ ಹಲ್ಲು ತೆಗೆಸ್ಕೊಂಡ್ರಿ ಉಳಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ಈಗೇನು ಶಾಶ್ವತ ಹಲ್ಲು ಬರ್ಬೇಕು ಆ ಜಾಗದಲ್ಲಿ, ಹಾಲ್ ಹಲ್ಲು ಕಾದಿಟ್ಕೊಂಡಿರುತ್ತೆ ಆ ಜಾಗನ. ಹಾಲ್ ಹಲ್ಲು ಹಾಳಾಗ್ಬಿಟ್ಟು ಬೇಗ ತೆಗೆಸ್ಕೊಂಡ್ರು ಅಂತ ಹೇಳಿದ್ರೆ ಆ ಜಾಗನ ಏನ್ ಮಾಡುತ್ತೆ, ಆಚೆ ಈಚೆ ಇರೋ ಹಲ್ಗಳು ತಗೊಳಕ್ ಸ್ಟಾರ್ಟ್ ಮಾಡ್ತವೆ. ಅವಾಗ ಏನಾಗುತ್ತೆ, ಕೆಳಗಡೆ ಇರೋ ಮೊಳಕೆಗೆ ಜಾಗ ಇರೋದಿಲ್ಲ. ಸೊ ಆ ಕಂಡೀಷನ್ಸ್ ಅಲ್ಲಿ ಆಚೆ ಈಚೆ ಅಥವಾ ಸೊಟ್ಟ ಪೊಟ್ಟ ಬರೋ ಚಾನ್ಸಸ್ ಇರುತ್ತೆ ಹಲ್ಲು.
ಡಾಕ್ಟರ್, ಇನ್ನು ಈ ಹಲ್ಲು ನೋವಿಗೆ ಹಂತವಾಗಿ ಚಿಕಿತ್ಸಾ ಕ್ರಮಗಳೇನಿವೆ, ಇದ್ರ ಬಗ್ಗೆ ಹೇಳಿ.
ಚಿಕಿತ್ಸೆ ಅಂತ ಹೇಳಿದ್ರೆ, ಈಗ ಪ್ರಥಮ ಹಂತದಲ್ಲಿ ಚಿಕ್ಕ ಹುಳುಕು ಸ್ಟಾರ್ಟ್ ಆಗಿತ್ತು ಅಥವಾ ಅದರಿಂದ ಆಹಾರ ಸಿಕ್ಕೊಳ್ತಿತ್ತು ಇರಕ್ಕೆ ಮುಂಚೆ ಇರೋ ಹಂತ ಇದರಲ್ಲಿ ನಾರ್ಮಲ್ ನಿಮ್ದು ಏನಿದೆ ಬೆಳ್ಳಿ ಫಿಲ್ಲಿಂಗ್ ಅಥವಾ ಅಮಾಲ್ಗಮ್ ಫಿಲ್ಲಿಂಗ್ ಅಂತ ಏನ್ ಹೇಳ್ತೀವಿ ಅದು, ಅಥವಾ ಕಾಂಪೋಸಿಟ್ ಅಂತ ಹಲ್ಲಿನ ಕಲರ್ದು ಫಿಲ್ಲಿಂಗ್ ಒಂದ್ ಬಂದಿದೆ, ಮಾಡಿಸ್ಕೋಬಹುದು. ಇದು ಏನು ನರಾಂಶಕ್ಕೆ ಏನಾದ್ರು ರೀಚ್ ಆಗಿತ್ತು, ಪ್ರಥಮ ಹಂತದಲ್ಲಿ ಬರಕ್ ಆಗ್ಲಿಲ್ಲ ಅಂದಾಗ, ಯಾವಾಗ ಹಲ್ಲು ನೋವು ಕಂಡು ಬಂದಿತ್ತು ಆವಾಗ ಬಂದಾಗ ನರಾಂಶ ಏನ್ ಇನ್ವಾಲ್ವ್ ಆದಾಗ ದಂತವೈದ್ಯರು ಎಕ್ಸ್ರೇ ಒಂದು ತೆಗೆದ್ಬಿಟ್ಟು ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಆಗ್ಬೋದಾ ಅಥವಾ ತೆಗೆಸ್ಕೊಳ್ಳೋದು ಅಂತಾನ ಅವರು ಡಿಸೈಡ್ ಮಾಡಿ ಹೇಳ್ತಾರೆ. ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ, ರೂಟ್ ಕೆನಾಲ್ ಅಂತ ಹೇಳಿದ್ರೆ ಬೇರ್ ಒಳಗಡೆ ಇರೋ ಕೊಳವೆ ಇರ್ತವೆ, ಆ ಕೊಳವೆಗಳನ್ನ ಕ್ಲೀನ್ ಮಾಡ್ಬೇಕು. ಈ ಹಲ್ಲು ಹುಳುಕು ನರಾಂಶನ ರೀಚ್ ಆದಾಗ ಏನಾಗುತ್ತೆ, ನರಾಂಶ ಒಂದು ಸಾಫ್ಟ್ ಟಿಶ್ಯೂ ಅಂತ ಹೇಳ್ತೀವಿ. ಹುಳುಕು ನರಾಂಶಕ್ಕೆ ರೀಚ್ ಆಗಿದ ತಕ್ಷಣ ಅದಕ್ಕೆ ಬೇರ್ ತುದಿಗೆ ಹೋಗಕ್ಕೆ ತುಂಬಾ ಸಮಯ ಹಿಡ್ದಿರಲ್ಲ. ಬೇರಿನ ತುದಿಯಲ್ಲಿ ಬಂದು ದೊಡ್ಡ ಇನ್ಫೆಕ್ಷನ್ ಆಗಿರುತ್ತೆ, ಕೆಲವೊಂದ್ಸತಿ ಅದು ಎಕ್ಸ್ರೇಲ್ ಮಾತ್ರ ಕಂಡು ಬರುತ್ತೆ. ಸೊ ಆ ತರ ಆದಾಗ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಲ್ಲಿ ನಾವ್ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಓಪನ್ ಮಾಡ್ಕೋತೀವಿ, ಹಲ್ಲು ಒಳಗಡೆ ಇರೋ ಕೊಳವೆಗಳು ಸಿಗ್ಬೇಕು. ಸೊ ಹಾಗಾಗಿ ಸ್ವಲ್ಪ ಡ್ರಿಲ್ಲಿಂಗ್ ಮಾಡ್ಕೊಂತೀವಿ. ಡ್ರಿಲ್ಲಿಂಗ್ ಮಾಡ್ಕೊಂಡಿದ ತಕ್ಷಣ ಅದೇನ್ ಕೊಳವೆಗಳು ಸಿಗ್ತವೆ, ರೂಟ್ ಕೆನಾಲಿಗೆ ಹೋಗೋ ದಾರಿ ಅದು ಕೊಳವೆಗಳು ಅಂತ ಹೇಳ್ತೀವಿ, ರೂಟ್ ಕೆನಾಲ್ಸ್ ಅಂತ ನಾವ್ ಹೇಳ್ತೀವಿ. ಸೊ ಅದರಲ್ಲಿ ಚಿಕ್ಕ ಚಿಕ್ಕ ಬ್ರಷಸ್ ಇರುತ್ತೆ, ಆ ಸೈಜಿನ ಬ್ರಷಸ್ ಇರ್ತವೆ. ಸೊ ಆ ಬ್ರಷ್ಗಳಿಂದ ಕ್ಲೀನ್ ಮಾಡ್ಕೊಂತೀವಿ. ಕ್ಲೀನ್ ಮಾಡ್ಕೊಂಡು ಅದರಲ್ಲಿ ಒಂದು ಆರ್ಟಿಫಿಷಿಯಲ್ ಗಟ್ಟಪರ್ಚ ಅಂತ ಫಿಲ್ಲಿಂಗ್ ಮಾಡ್ತಾರೆ ದಂತವೈದ್ಯರು. ಸೊ ಅದು ಟ್ರೀಟ್ಮೆಂಟ್ ಆಗಿದ ತಕ್ಷಣ ಮೇಲ್ಗಡೆಯಿಂದ ಪರ್ಮನೆಂಟ್ ಒಂದು ಫಿಲ್ಲಿಂಗ್ ಕೊಟ್ಬಿಟ್ಟು ಕ್ಯಾಪ್ ಹಾಕ್ತಾರೆ. ಇದು ಪೂರ್ತಿ ರೂಟ್ ಕೆನಾಲ್ ಟ್ರೀಟ್ಮೆಂಟಿನ ಪ್ರೊಸೀಜರ್. ಸೊ ಇದಾಗಿದ ತಕ್ಷಣ ಈಗ ಹಲ್ಲಿಗೆ ಆಘಾತ ಆಗಿತ್ತು ಅಂದ್ರೆ ಬಿದ್ದು ಪೆಟ್ಟು ಬಿದ್ದು ಹಲ್ಲು ಕಟ್ಟಾಗಿತ್ತು ಅಂದಾಗ ಇದ್ರ ಬಗ್ಗೆ ಮಾಹಿತಿ ತುಂಬಾ ಜನಕ್ಕೆ ಇರೋದಿಲ್ಲ. ಸೊ ಕಟ್ಟಾಯ್ತು ಅಂದಾಗ ಆ ಪೀಸ್ ನ ಏನ್ ಮಾಡ್ಬೇಕು ಅನ್ನೋದ್ರ ಮಾಹಿತಿ ತುಂಬಾ ಜನಕ್ಕೆ ಇರೋದಿಲ್ಲ. ಸೊ ಇದ್ರ ಬಗ್ಗೆ ಒಂದೆರಡು ಮಾತು ಹೇಳಕ್ ಇಷ್ಟಪಡ್ತೀನಿ. ಒಂದು, ಕಟ್ಟಾಗಿರೋ ಹಲ್ಲು ನಿಮ್ ಕೈಯಲ್ಲಿ ಸಿಕ್ಕಿತ್ತು ಅಂದಾಗ ಅದನ್ನ ಹಾಗೆ ಇಟ್ಕೊಳ್ದಲೆ ಹಾಲಲ್ಲಾಗ್ಲಿ ಅಥವಾ ಬಾಯಲ್ಲೇ ನಾಲ್ಗೆಯ ಕೆಳಗೆ ಇಟ್ಕೊಂಡು ಅಥವಾ ಎಳ್ನೀರಲ್ಲಿ, ಇವೆಲ್ಲ ಸ್ಟೋರೇಜ್ ಮೀಡಿಯಾಗಳು. ಅಂದ್ರೆ ಏನಾಗುತ್ತೆ ಅಂದ್ರೆ ಹಲ್ಲಲ್ಲಿ ನೀರಿನ ಅಂಶ ಹೋಗ್ಬಿಡುತ್ತೆ ಆ ತರಾನೇ ಇಟ್ರೆ. ಹಲ್ಲಲ್ಲಿ ನೀರಿನ ಅಂಶ ಇರ್ಲೇಬೇಕು ಅಂತ ಇದ್ದಾಗ ಈ ತರ ಸ್ಟೋರೇಜ್ ಮೀಡಿಯಾಗಳಲ್ಲಿ ಇಟ್ಕೊಂಡು ದಂತವೈದ್ಯರ ಹತ್ರ ಹೋದ್ರೆ ಆ ಏನು ಮುರಿದೋಗಿರುತ್ತಲ್ಲ ಆ ಭಾಗವನ್ನ ನೀಟಾಗಿ ಆ ತರಾನೇ ಫಿಕ್ಸ್ ಮಾಡ್ಲಿಕ್ಕೆ ಸಹಾಯ ಆಗುತ್ತೆ. ಇನ್ನೊಂದ್ ಒಂದೊಂದ್ಸತಿ ಆಘಾತದಿಂದ ಪೂರ್ತಿ ಹಲ್ಲು ಬೇರಿನ ಸಮೇತ ಆಚೆ ಬಂದಿರುತ್ತೆ. ಆ ತರ ಹಲ್ಲುಗಳನ್ನ ಏನ್ ಮಾಡ್ಬೇಕು, ಆ ಕಿರೀಟ ಭಾಗಕ್ಕೆ ಇಟ್ಕೋಬೇಕು, ಬೇರ್ ಭಾಗನ ಮುಟ್ಲಿಕ್ಕಿಲ್ಲ. ಬೇರ್ ಭಾಗದಲ್ಲಿ ಪೆರಿಡಾಂಟಲ್ ಲಿಗಮೆಂಟ್ ಫೈಬರ್ಸ್ ಅಂತ ಇರ್ತವೆ. ಸೊ ಅದಕ್ಕೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಕಿರೀಟ ಭಾಗದಿಂದ ಹಲ್ಲನ್ನ ಎತ್ಕೊಂಡು ನೀಟಾಗಿ ವಾಶ್ ಮಾಡಿ ಅದನ್ನ ಹಾಲಲ್ಲಾಗ್ಲಿ ಪೇಷಂಟ್ ನ ನಾಲ್ಗೆ ಕೆಳಗಡೆ ಇಟ್ಕೊಂಡು ಅಥವಾ ಎಳ್ನೀರಲ್ಲಿ ಸಹ ಇಟ್ಕೊಂಡು ದಂತವೈದ್ಯರ ಹತ್ರ ಬಂದ್ರೆ ಅದು ಆದಷ್ಟು ಬೇಗ, ಅಂದ್ರೆ ಹಲ್ಲು ಆಚೆ ಬಂದ ಒಂದ್ ತಾಸು ಒಳಗಡೆ ಬಂದ್ರೆ ಆ ಹಲ್ಲನ್ನ ಹಾಗೆ ನೀಟಾಗಿ ವಾಪಸ್ ಅದೇ ಜಾಗದಲ್ಲಿ ಫಿಕ್ಸ್ ಮಾಡಬಹುದು. ಇದೊಂದು ಆಪ್ಷನ್ ಇದೆ. ಅದಾದ್ಮೇಲೆ ಹಲ್ಲಿನ ಮೇಲೆ ಪಾಚಿ ಕಟ್ಕೊಂಡು ವಸಡಿನ ಇನ್ಫೆಕ್ಷನ್ ಸ್ಟಾರ್ಟ್ ಆದಾಗ ಅದರಿಂದನೂ ಹಲ್ಲು ನೋವು ಸಂಭವ ಆಗುತ್ತೆ. ಸೊ ಅದಕ್ಕೆ ಏನ್ ಮಾಡ್ಬೋದು ಅಂದ್ರೆ ಪ್ರತಿ ಆರು ತಿಂಗಳಿಗೊಮ್ಮೆ ದಂತವೈದ್ಯರ ಹತ್ರ ಬಂದು ಹಲ್ ಕ್ಲೀನಿಂಗ್ ನ ಮಾಡಿಸ್ಕೊಂಡ್ರೆ ಉತ್ತಮ. ಇನ್ನೊಂದು ದವಡೆಯಲ್ಲಿ ಬುದ್ಧಿ ಹಲ್ ಸಿಕ್ಕೊಳ್ಳೋದು ಅಂತ ಏನ್ ನಾವು ಮುಂಚೆ ಡಿಸ್ಕಸ್ ಮಾಡಿದ್ವಿ, ಅದನ್ನ ಆದಷ್ಟು ಬೇಗ ತೆಗೆಸ್ಕೊಳ್ಳೋದು ಒಳ್ಳೇದು. ಸೊ ಇದು ಕೆಲವೊಂದು ಚಿಕಿತ್ಸಾ ಕ್ರಮಗಳು. ಕೆಲವರಿಗೆ ಒಂದು ಮೂಢನಂಬಿಕೆ ಇದೆ, ಅಂದ್ರೆ ಹಲ್ಲು ಕ್ಲೀನಿಂಗ್ ಮಾಡಿಸಿದ ತಕ್ಷಣ ಹಲ್ಲು ಲೂಸ್ ಆಗ್ತವೆ ಅನ್ನೋದು ಒಂದು ಮೂಢನಂಬಿಕೆ ಹರಡಿದೆ.
ಹ್ಮ್.
ಬಟ್ ಇದು ಆಕ್ಚುಲಿ ತಪ್ಪು. ಫ್ಯಾಕ್ಟ್ ಏನಂತ ಹೇಳಿದ್ರೆ, ನೀವೆಲ್ಲಿ ಕ್ಲೀನಿಂಗ್ ಮಾಡ್ದಲೆ ಪಾಚಿ ಕಟ್ಕೊಂಡಿರುತ್ತೆ ಹಲ್ಲು ಸುತ್ತಲ, ಅದನ್ನ ತೆಗಿಯೋ ವಿಧಾನನ ನಾವು ಸ್ಕೇಲಿಂಗ್ ಅಂತ ಕರಿತೀವಿ. ಸೊ ಈ ಸ್ಕೇಲಿಂಗ್ ಅಲ್ಲಿ ಮಾಡೋದೇ ಆ ಪಾಚಿ ಕಟ್ಕೊಂಡಿರೋದನ್ನ ತೆಗಿಯೋದು. ಬಟ್ ಆಕ್ಚುಲಿ ಹಲ್ಲು ಲೂಸ್ ಆಗೋದು ಎದರಿಂದ? ಒಸಡಿನ ಇನ್ಫೆಕ್ಷನ್ ಇಂದ. ಯಾವಾಗ ಬ್ರಷಿಂಗ್ ಟೆಕ್ನಿಕ್ ಸರಿ ಇರಲ್ಲ, ಅವಾಗ ಉಗುಳು ಗಟ್ಟಿ ಆಗಕ್ ಸ್ಟಾರ್ಟ್ ಆಗುತ್ತೆ. ಎಲ್ಲಿ ಬ್ರಷ್ ತಾಕಿರಲ್ಲ ಅಲ್ಲೆಲ್ಲ ಕಲ್ಲು ಫಾರ್ಮ್ ಆಗಕ್ ಸ್ಟಾರ್ಟ್ ಆಗುತ್ತೆ ಹಲ್ ಸುತ್ತಲ.
ಹ್ಮ್. ಹ್ಮ್. ಹಾಂ.
ಸೊ ಈ ಕಲ್ಲುಗಳು ಏನ್ ಮಾಡುತ್ತೆ ಅಂದ್ರೆ ಒಸಡನ್ನ ಕೆಳಗ್ ಸರಿಸ್ತಾ ಹೋಗುತ್ತೆ.
ಹ್ಮ್.
ಒಸಡ್ ಜೊತೆಯಲ್ಲಿ ಮೂಳೆ ಕೂಡ ಸರಿತಾ ಬರುತ್ತೆ.
ಹ್ಮ್.
ಆಕ್ಚುಲಿ ಹಲ್ಲನ್ನ ಹಿಡ್ಕೊಂಡಿರೋದೇ ಮೂಳೆ.
ಮೂಳೆಗಳು.
ಈ ಮೂಳೆ ಸವಿತಾ ಬಂದ್ರೆ ಹಲ್ಲು ಲೂಸ್ ಆಗಕ್ ಸ್ಟಾರ್ಟ್ ಆಗುತ್ತೆ. ಕ್ಲೀನಿಂಗ್ ಮಾಡಿದ ತಕ್ಷಣ ನಾವು ಈ ಕಲ್ಲುಗಳನ್ನ ಏನು ಈ ಗಮ್ಸ್ ಇನ್ಫೆಕ್ಷನ್ ಕಾಸ್ ಮಾಡ್ತಾ ಇದೆ ಅದನ್ನ ತೆಗಿತಾ ಇದೀವಿ. ಅದ್ ತೆಗ್ದಾಗ ಏನಾಗುತ್ತೆ, ಒಸಡ್ ಜಾಗನ ಕಲ್ ತಗೊಂಡಿರುತ್ತೆ.
ಹ್ಮ್. ಹ್ಮ್.
ಸೊ ಆ ಕಲ್ಲು ತೆಗ್ದಿದ ತಕ್ಷಣ ನಿಮಗೆ ಹಲ್ಲು ಲೂಸ್ ಅನ್ಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಆಕ್ಚುಲಿ ಫ್ಯಾಕ್ಟ್ ಏನಂದ್ರೆ ಆ ಕಲ್ಲುಗಳಿಂದಾನೇ ಮೂಳೆ ಲೂಸ್ ಆಗಿರೋದು, ಕ್ಲೀನಿಂಗ್ ಮಾಡೋದ್ರಿಂದ ಅಲ್ಲ.
ಡಾಕ್ಟರ್, ಇನ್ನೂ ಈ ಹಲ್ಲು ನೋವನ್ನು ಹೇಗೆ ತಡೆಗಟ್ಟಬಹುದು, ಇದರ ಬಗ್ಗೆ ಹೇಳಿ.
ಪ್ರತಿ ಆರು ತಿಂಗಳಿಗೊಮ್ಮೆ ನಿಮ್ಮ ದಂತವೈದ್ಯರ ಹತ್ರ ಹೋಗ್ಬಿಟ್ಟು ರೆಗ್ಯುಲರ್ ಡೆಂಟಲ್ ವಿಸಿಟ್, ಡೆಂಟಲ್ ಚೆಕಪ್ಸ್ನ ಮಾಡಿಸ್ಕೊಂಡ್ರೆ ಇನಿಷಿಯಲ್ ಸ್ಟೇಜ್ ಅಲ್ಲೇ ಹುಳುಕಿತ್ತು ಮಾಡ್ತು ಅಂದ್ರೆ ದಂತವೈದ್ಯರು ನಿಮಗೆ ತಿಳಿಸ್ತಾರೆ, ಅದನ್ನ ಆದಷ್ಟು ಬೇಗ ಟ್ರೀಟ್ಮೆಂಟ್ ಮಾಡಿಸ್ಕೋಬಹುದು. ಇನ್ನೊಂದು, ರಾತ್ರಿ ಬ್ರಷ್ ಮಾಡುವುದು ಕಡ್ಡಾಯವಾಗಿ ಪಾಲಿಸ್ತಾ ಹೋಗ್ಬೇಕು. ಇದು ಏನಕ್ಕೆ ಅಂತ ಹೇಳ್ತೀನಿ, ತುಂಬಾ ಮುಖ್ಯ ಇದು. ಬೆಳಿಗ್ಗೆ ಬ್ರಷ್ ಮಾಡೋದಕ್ಕಿಂತ ನಾವು ನಮ್ಮ ಪ್ರಕಾರ ರಾತ್ರಿ ಬ್ರಷ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಏನಕ್ಕೆ ಅಂತ ಹೇಳಿದ್ರೆ, ರಾತ್ರಿ ನಾವು ಮಲ್ಕೊಂಡಾಗ ನಮ್ಮ ಬಾಯಲ್ಲಿ ಯಾವುದೇ ಆಕ್ಟಿವಿಟೀಸ್ ಇರಲ್ಲ. ಹಗಲೊತ್ತು ಮಾತಾಡ್ತೀವಿ, ನಾಲ್ಗೆ ಅಲ್ಲಾಡಿಸ್ತೀವಿ, ಉಗುಳು ಉತ್ಪನ್ನ ಆಗ್ತಿರುತ್ತೆ. ಸೊ ಇದರಿಂದ ಒಂದೇ ಜಾಗದಲ್ಲಿ ಉಗುಳು ನಿಲ್ಲೋ ಚಾನ್ಸಸ್ ಇರಲ್ಲ. ರಾತ್ರಿ ಟೈಮ್ ಏನಾಗುತ್ತೆ, ಈ ಎಲ್ಲ ಆಕ್ಟಿವಿಟೀಸು ಸ್ಟಾಪ್ ಆಗಿರುತ್ತೆ ಕಂಪ್ಲೀಟ್ಲಿ. ನಿದ್ದೆಗೆ ಹೋದಾಗ ಇದು ಯಾವ ಆಕ್ಟಿವಿಟೀಸು ಇರಲ್ಲ. ಸೊ ಏನಾಗುತ್ತೆ ಅಂದ್ರೆ ಆ ಟೈಮಲ್ಲಿ ಬ್ಯಾಕ್ಟೀರಿಯಾಸ್ ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಆ ಟೈಮಲ್ಲಿ ಏನಾದ್ರು ನಾವು ಬ್ರಷಿಂಗ್ ಮಾಡ್ದಲೆ ಊಟ ಸಿಕ್ಕಾಕೊಂಡಿರೋದಾಗ್ಲಿ, ಅಂಟು ಪದಾರ್ಥ ತಿಂದು ಹಾಗೆ ಕ್ಲೀನ್ ಮಾಡ್ದಲೆ ಮಲ್ಕೊಳ್ಳೋದಾಗ್ಲಿ ಮಾಡಿದಾಗ ಇದು ಬ್ಯಾಕ್ಟೀರಿಯಾಗೆ ಒಳ್ಳೆ ಟೈಮ್. ಒಂದು ಆಸಿಡ್ ಪ್ರೊಡಕ್ಷನ್ ಮಾಡ್ಬಿಟ್ಟು ಹುಳುಕು ಸ್ಟಾರ್ಟ್ ಆಗೋ ಒಳ್ಳೆ ಟೈಮ್ ಇದು. ಸೊ ಹಾಗಾಗಿ ನಾನು ಹೇಳುವುದೇನಂದ್ರೆ ರಾತ್ರಿ ಬ್ರಷ್ ಮಾಡುವುದು ಕಡ್ಡಾಯವಾಗಿ ಪಾಲಿಸ್ಬೇಕು. ಇದಾದ ಮೇಲೆ ಪಿಟ್ ಅಂಡ್ ಫಿಶರ್ ಸೀಲೆಂಟ್ಸ್ ಅಂತ ಬರುತ್ತೆ. ಸೊ ಇದರಲ್ಲಿ ಏನಿರುತ್ತೆ ಅಂದ್ರೆ ನಾರ್ಮಲಿ ನಮ್ಮ ಹಲ್ಲು ಫ್ಲಾಟ್ ಇರಲ್ಲ, ಅಂದ್ರೆ ಪ್ಲೇನ್ ಇರಲ್ಲ, ಇದರಲ್ಲಿ ಹುರ್ಕ ಬರ್ಕ ಇರ್ತವೆ. ಕೆಲವೊಂದು ಪೇಷಂಟ್ಸ್ ಗೆ ಪಿಟ್ಸ್ ಅಂಡ್ ಫಿಶರ್ಸ್ ಅಂತ ಹೇಳ್ತೀವಿ, ತುಂಬಾ ಡೀಪ್ ಆಗಿರ್ತವೆ. ಸೊ ಈ ಏರಿಯಾಸ್ ಏನ್ ಡೀಪ್ ಇರ್ತಾವಲ್ಲ ಅಲ್ಲಿ ಆಹಾರ ಸಿಕ್ಕೊಳ್ಳೋ ಚಾನ್ಸಸ್ ಜಾಸ್ತಿ. ಸೊ ಈ ತರ ಇದ್ದಾಗ ದಂತವೈದ್ಯರು ಪಿಟ್ ಅಂಡ್ ಫಿಶರ್ ಸೀಲೆಂಟ್ಸ್ ಅಂತ ಹಾಕ್ತಾರೆ. ಇದೇನ್ ಮಾಡುತ್ತೆ ಅಂದ್ರೆ ಆ ಡೀಪ್ ಇರೋ ಪಿಟ್ಸ್ ಅಂಡ್ ಫಿಶರ್ಸ್ ನ ಸೀಲ್ ಮಾಡುತ್ತೆ, ಅಂದ್ರೆ ಅಲ್ಲಿ ಊಟ ಸಿಕ್ಕೊಳ್ಳೋದನ್ನ ತಡೆಗಟ್ಟುತ್ತೆ. ಈ ತರ ಊಟ ಸಿಕ್ಕೊಳ್ಳೋದನ್ನ ತಡೆಗಟ್ಟೋದ್ರಿಂದ ಅಲ್ಲಿ ಹುಳುಕು ಆಗೋ ಚಾನ್ಸಸ್ ಇರಲ್ಲ. ಸೊ ಇದೊಂದು ಪ್ರಿವೆಂಟಿವ್ ಮೆಷರ್ ಅಂತ ಹೇಳ್ಬೋದು. ಇನ್ನೊಂದು ಫ್ಲಾಸಿಂಗ್, ಮುಂಚೆನೆ ಮೆನ್ಷನ್ ಮಾಡ್ದಂಗೆ ಡೆಂಟಲ್ ಫ್ಲಾಸಿಂಗ್ ಒಂದು ಪ್ರತಿ ಆಹಾರ ಆಗಿದ ತಕ್ಷಣ ಪ್ರಾಕ್ಟೀಸ್ ಮಾಡ್ತಿದ್ರೆ ಹಲ್ಲು ಹುಳುಕನ್ನ ತಡೆಗಟ್ಟಬಹುದು.
ಡಾಕ್ಟರ್ ಸುವರ್ಣ ವಿಜಯ್ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಹಲ್ಲು ನೋವಿನ ಕುರಿತು ಸ್ಪಷ್ಟ ಹಾಗೂ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ನಮಸ್ಕಾರ.
ಹಲ್ಲು ನೋವಿನ ದಿನದ ಸಂದರ್ಭದಲ್ಲಿ ಇದುವರೆಗೂ ಡಾಕ್ಟರ್ ಸುವರ್ಣ ವಿಜಯ್ ಅವರೊಂದಿಗೆ ನಡೆದ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.